It's time. It's time. It's time. It's time to shop. One and only CMR Shopping Mall. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ ಸೆಪ್ಟೆಂಬರ್ 22ರಂದು ವಿಶೇಷ ಆರಂಭ. ಇನ್ಮೇಲೆ ಪ್ರತಿದಿನವೂ ಸೆಲೆಬ್ರೇಷನ್.
ನಗರದ ಹೃದಯ ಭಾಗದಲ್ಲಿರುವ 108 ಸಾವಿರ ದೇವರ ಸಂಸ್ಥಾನ ಕಿಲೆ ಬೃಹನ್ಮಠದಲ್ಲಿ ಜಗನ್ಮಾತೆ ಶಾಂಭವಿ ಮಾತೆಯ ಕೃಪೆ, ಪಾರ್ವತಿ ಪರಮೇಶ್ವರರ ಕೃಪೆ, ಜಗದ್ಗುರು ಪಂಚಾಚಾರ್ಯರ ಕೃಪೆ, ಬಸವಾದಿ ಶಿವಶರಣರ ಕೃಪೆ, ಗುರುಸಿದ್ಧ ಕುಮಾರ ಪಂಚಾಕ್ಷರಿ ಪುಟ್ಟರಾಜೇಶ್ವರರ ಕೃಪೆ, ಜೀವಕ್ಕೆ ಕೊಳಂಕಿ ಗುರುಪಾದ ಶಿವಯೋಗೀಶ್ವರರ ಕೃಪೆ, ಕಿಲೆ ಬೃಹನ್ಮಠದ ಲಿಂಗೈಕ್ಯ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಕಿಲೆ ಬೃಹನ್ಮಠದ ಪೀಠಾಧಿಪತಿಗಳಾದ ಶಟಸ್ಥಳ ಬ್ರಹ್ಮ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ದಿನಾಂಕ 22 ಸೆಪ್ಟೆಂಬರ್ದಿಂದ ಅಕ್ಟೋಬರ್ 1ರವರೆಗೆ ಶರನ್ನವರಾತ್ರಿ ಅಂಗವಾಗಿ 9 ದಿನಗಳ ಕಾಲ ಶ್ರೀದೇವಿ ಮಹಾಪುರಾಣ ಪ್ರವಚನವನ್ನು ವೀರಶೈವ ತತ್ವ ಪ್ರಚಾರಕ, ಪ್ರಖರ ಪ್ರವಚನ ಗಾರುಡಿಗ, ಯುವ ಪ್ರವಚನ ರತ್ನ ಬಿರುದಾಂಕಿತ ವೇದಮೂರ್ತಿ ದೊಡ್ಡಬಸಯ್ಯ ಶಾಸ್ತ್ರಿಗಳು, ಶ್ರೀಧರಗಡ್ಡೆ, ಸಾಕಿನ್ ಖರಾಬದಿನ್ನಿ, ತಾಲೂಕ್ ಮಾನ್ವಿ, ಜಿಲ್ಲಾ ರಾಯಚೂರು ಇವರು ನಡೆಸಿಕೊಡಲಿದ್ದಾರೆ. ಹಾಗೆ ಇವರ ಸಹ ಕಲಾ ಬಳಗದಿಂದ ಸಂಗೀತ ಸೇವೆ ಜರುಗಲಿದೆ. ದಿನಾಂಕ 22ರಂದು ಸೋಮವಾರ ಬೆಳಗ್ಗೆ ಶುಭ ಮುಹೂರ್ತದಲ್ಲಿ ಶ್ರೀಮಠದ ಆದಿದೇವತೆಯಾದ ಶ್ರೀ ಮಾತಾ ಶಾಂಭವಿ ಸದನದಲ್ಲಿ 51 ಕಿಲೋ ರಜತ ಮೂರ್ತಿಯ ಘಟಸ್ಥಾಪನೆ ಮತ್ತು ತಾಯಂದಿರು ತಂದ ಕಳಸದ ನೇತೃತ್ವದಲ್ಲಿ ವಿಶೇಷ ಪೂಜೆ, ಅಲಂಕಾರ ದಿನನಿತ್ಯ ಬೆಳಗ್ಗೆ ಹಾಗೂ ಸಾಯಂಕಾಲ ವಿಜಯದಶಮಿ ಪರ್ಯಂತರವಾಗಿ ನಡೆಯುವುದು. ದಿನಾಂಕ 26ರಂದು ಶುಕ್ರವಾರ ಸಂಜೆ ಶ್ರೀದೇವಿ ಮಹಾಪುರಾಣ ಪ್ರವಚನಕ್ಕೆ ಆಗಮಿಸಿದ ಎಲ್ಲಾ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯ ಶ್ರೀಮತಿ ಸೌಭಾಗ್ಯವತಿ ರೇಖಾ ಶ್ರೀ SL Keshavareddy ದಂಪತಿಗಳಿಂದ ಜರುಗುವುದು. ದಿನಾಂಕ 29ರಂದು ಸೋಮವಾರ ಸಂಜೆ ಹಾಗೂ ದಿನಾಂಕ 30ರಂದು ಮಂಗಳವಾರ ಬೆಳಗ್ಗೆ ಮತ್ತು ಸಾಯಂಕಾಲ ದುರ್ಗಾಷ್ಟಮಿಯ ನಿಮಿತ್ತ ಸರ್ವ ಸದ್ಭಕ್ತರಿಂದ ಶ್ರೀ ಶಾಂಭವಿ ಮಾತೆಯ ಘಟಸ್ಥಾಪನೆಯ ಮಹಾಕುಂಭದ ಕಳಸಕ್ಕೆ ಕುಂಕುಮಾರ್ಚನೆಯು ಶ್ರೀ ಮಾತೆಯರಿಂದ ಜರುಗುವುದು. ದಿನಾಂಕ 30ರಂದು ಮಂಗಳವಾರ ಸಂಜೆ ದುರ್ಗಾಷ್ಟಮಿಯ ನಿಮಿತ್ತ ಶ್ರೀದೇವಿ ಮಹಾಪುರಾಣ ಪ್ರವಚನಕ್ಕೆ ಆಗಮಿಸಿದ ಎಲ್ಲಾ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮವು ಶ್ರೀಮತಿ ಸೌಭಾಗ್ಯವತಿ ದಾನಮ್ಮ ಶ್ರೀ ಸುಭಾಷ್ ಚಂದ್ರ ಕಡಗಂಚಿ ದಂಪತಿಗಳಿಂದ ಜರುಗುವುದು. ದಿನಾಂಕ 1/10/2025ರಂದು ಬುಧವಾರ ಬೆಳಗ್ಗೆ ನವಮಿ ನಿಮಿತ್ತ ಬಾಲಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮವು ಕಲ್ಮಾಲಿ ಶ್ರೀಮತಿ ಅಕ್ಕನಾಗಮ್ಮ ಮಹಾದೇವಪ್ಪ ಸಜ್ಜನ್ ಕುಟುಂಬದವರಿಂದ ಜರುಗುವುದು. ಅದೇ ದಿನ ಸಂಜೆ ಶ್ರೀದೇವಿ ಮಹಾಪುರಾಣ ಪ್ರವಚನದ ಮಂಗಲ ಸಮಾರೋಪ ಸಮಾರಂಭವು ಜರುಗುವುದು. ದಿನಾಂಕ 2/10/2025ರಂದು ಗುರುವಾರ ಬೆಳಗ್ಗೆ ಶ್ರೀ ಶಾಂಭವಿ ಮಾತೆಯ ಘಟಸ್ಥಾಪನೆಯ ಕಲಶ ವಿಸರ್ಜನೆಯ ಮಹಾಪೂಜೆಯು ಸಮಾರೋಪ ಸಮಾರಂಭವು ಜರುಗುವುದು.
ಅದೇ ದಿನ ಸಂಜೆ ವಿಜಯದಶಮಿ ಹಬ್ಬದ ನಿಮಿತ್ತ ಶ್ರೀಮಠದಲ್ಲಿರುವ ಬನ್ನಿ ವೃಕ್ಷಕ್ಕೆ ಬನ್ನಿ ಮುಡಿಯುವ ಕಾರ್ಯಕ್ರಮವು ಜರುಗುವುದು. ಆದ ಕಾರಣ ಈ 9 ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗುವ ಶರನ್ನವರಾತ್ರಿ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ತಾಲೂಕುಗಳ, ನಗರದ ಹಾಗೂ ರಾಯಚೂರು ನಗರದ ಸುತ್ತಮುತ್ತಲಿನ ಗ್ರಾಮಗಳ ಸರ್ವ ಸದ್ಭಕ್ತರು ಪಾಲ್ಗೊಂಡು ತನುಮನ ಧನಾದಿ ತ್ರಿಕರಣ ಸೇವೆ ಸಲ್ಲಿಸಿ ಜಗನ್ಮಾತೆ ಶ್ರೀ ಶಾಂಭವಿ ಮಾತೆಯ ಹಾಗೂ ಶ್ರೀಮಠದ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಲಾಗಿದೆ. ಶ್ರೀಮಠದ ಪೀಠಾಧಿಪತಿಗಳವರ ಶುಭಾಶೀರ್ವಾದದಿಂದ ಶರನ್ನವರಾತ್ರಿಯ ಅಂಗವಾಗಿ 9 ದಿನಗಳ ಕಾಲ ತಮ್ಮ ಸ್ವಇಚ್ಛೆಯಿಂದ ಶ್ರೀದೇವಿ ಪುರಾಣ ಪ್ರವಚನಕ್ಕೆ ಆಗಮಿಸುವ ಸರ್ವ ಸದ್ಭಕ್ತರಿಗೆ ದಿನನಿತ್ಯವೂ ಮಹಾಪ್ರಸಾದದ ಭಕ್ತಿ ಸೇವೆ ಸಲ್ಲಿಸಲಿರುವ ಶ್ರೀಮಠದ ಮಹಾದಾನಿಗಳು.